ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ನಿಮಗೂ ವಾಗ್ದಾನ ಕೊಟ್ಟು ಆಶೀರ್ವಾದ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಿಮಗೆ ಶಾಂತಿ ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನೀವು ಮಾಡಿದ ಪ್ರಾರ್ಥನೆಗೆ ಉತ್ತರ ಕೊಡ್ತಾ ಇದ್ದಕ್ಕಾಗಿ ಸ್ತೋತ್ರ. ನೀವೇನು ಪ್ರಾರ್ಥನೆದಾಗ ಬೇಡ್ತಿರೋ ಅದು ದೇವರು ನಿಮ್ಗೆ ಮೆಲ್ಲ ಮೆಲ್ಲನೆ ಸಹಾಯ ಮಾಡ್ತಾನೆ. ಎಲ್ಲದರಲ್ಲಿಂದ ಬಿಡುಗಡೆ ಕೊಟ್ಟು ನೀವು ಮಾಡಿದ ಪ್ರಾರ್ಥನೆಕ್ಕಾಗಿ ದೇವರು ನಿಮಗೆ ಜಯ ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಅದ್ಭುತ ಮಾಡ್ತಾ ಇದ್ದಾನೆ ನಿಮ್ಮ ಜೀವನದಲ್ಲಿ. ದೇವರು ಒಂದು ಫಲ ಕೊಡಕತ್ತಾನ, ಒಂದು ಶಕ್ತಿ, ಸಮಾಧಾನ, ಶಾಂತಿ ಕೊಡಕತ್ತಾನ. ಯಾರೋ ಜೀವನದಾಗ ನೊಂದ್ಕೊಂಡಾರ ರಾಜ್ಯ, ನೀವು ಕುಗ್ಗೋಗಿದ್ದೀರಿ, ಒಂದು ಶಾಂತಿ ನಿಮ್ಮ ಜೀವನದಾಗ ಬರಕತ್ತದ, ಒಂದು ಸಮಾಧಾನ ನಿಮ್ಮ ಜೀವನದಾಗ ಬರಕತ್ತದ, ಒಂದು ಅದ್ಭುತ ನಿಮ್ಮ ಜೀವನದಾಗ ಬರಕತ್ತದ.
Amen hallelujah.
ನಿಮ್ಮ ದುಃಖ ಆಗ್ಯದ, ನೀವು ಸಂಕಟದಾಗ ಸಿಗಬಿದ್ದಿರಿ, ನೀವು ಅದು ಪಾಪ ಶಾಪದಲ್ಲಿಂತ ನೀವು ಒಳಗಾಗಿರಿ, ದರಿದ್ರ ನಿಮ್ಮನ್ನು ಆವರಿಸ್ಕೊಂಡದ. ದೇವರು ನಿಮಗ ಬಿಡ್ಸಕತ್ತಾನ. ದೇವರು ಇವತ್ತೇ ಬಿಡ್ಸಕತ್ತಾನ, ಈ ಕ್ಷಣ ದೇವರು ನಿನಗೆ ಬಿಡ್ಸಕತ್ತಾನ.
Amen hallelujah. Amen hallelujah.
ನೀವು ಒಂದು ಇದ್ರ ಕೆಲಸ ಮಾಡ್ತಿರ್ಬೋದು, ದೊಡ್ಡ ಬಿಸ್ನೆಸ್ದಾಗ ಇದಿರ್ಬೋದು, ಒಂದ್ ದೊಡ್ಡ ಕಂಪನಿ ಕೆಲಸ ಮಾಡ್ತಿರ್ಬೋದು, ಆದ್ರೆ ನಿನ್ನ ಜೀವನ ಪಾಪದಾಗ ಆದ ದೇವರು ನಿನ್ನನ್ನು ಬಿಡುಗಡೆ ಕೊಡಕತ್ತಾನ, ಪರಿಶುದ್ಧ ಮಾಡಿ ನಡ್ಸಕತ್ತಾನ, ಎಲ್ಲಾದ್ರಲ್ಲಿಂತ ಜಯ ಕೊಡಕತ್ತಾನ. ಎಲ್ಲಾ ಚಟಗಳು ದೇವರು ಬಿಡಿಸ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಳ್ಳೇದ್ ಮಾಡೋ ದೇವರನ್ನು ನೀನು ಪ್ರಾರ್ಥನೆ ಮಾಡಿದ್ರೆ ನಿನಗೆ ಇನ್ನೂ ದೇವರು ಗೆಲುವು ಕೊಡ್ತಾನ. ಆಮೇನ್.
Amen.
ಒಂದು ವಾಕ್ಯ ಓದೋಣ.
ಒಂದು ಯೋಹಾನನು ಮೂರನೇ ಅಧ್ಯಾಯ ಆರನೇ ವಚನ.
ಹಾ ಹ್ಮ್ ಹ್ಮ್
ಆತನಲ್ಲಿ ನೆಲೆಗೊಂಡಿರುವವನು ನೆಲೆಗೊಂಡಿರುವವನು ಪಾಪ ಮಾಡನು.
ಆತನಲ್ಲಿ ನೆಲೆಗೊಂಡಿರುವವನು ಹ್ಮ್ ಹ್ಮ್
ಪಾಪ ಮಾಡುವವನು ಆತನನ್ನು ಕಂಡವನು ಅಲ್ಲ, ತಿಳಿದವನು ಅಲ್ಲ.
ಹಾ ಹಾಲೆಲೂಯಾ.
Amen hallelujah.
ಪಾಪದಾಗ ನಾವಿದ್ರೆ ಆತನ ನಾವು ನೋಡಿದ ನೋಡಕ್ ಆಗಲ್ಲ, ಆತನ ಬಗ್ಗೆ ತಿಳ್ಕೊಕ್ ಆಗೋದಿಲ್ಲ, ಆತನ ಬಗ್ಗೆ ಅರ್ಥ ಮಾಡ್ಕೋಕ್ ಆಗೋದಿಲ್ಲ, ವಾಕ್ಯ ಬಗ್ಗೆ ಗೊತ್ತಾಗಲ್ಲ, ದೇವರ ಬಗ್ಗೆ ಗೊತ್ತಾಗಲ್ಲ.
Hallelujah. Hallelujah.
ಪಾಪದಲ್ಲಿಂತ ಹೊರಗಡೆ ಬಂದಂದ್ರೆ ನಿನ್ನ ದೇವರು ಕ್ಷಮಿಸಿ ನಿನಗೆ ನಡೆಸ್ತಿರುವಾಗ ನಿನ್ನ ಪರಲೋಕದಲ್ಲಿ ಇರೋ ನನ್ನ ತಂದೆ ಸಂಪೂರ್ಣ ಆತನ ರಕ್ತದಲ್ಲಿಂತ ನಿನ್ನ ಪಾಪ ಕ್ಷಮಿಸ್ತಾನಲ್ಲ, ಅವಾಗ ದೇವರ ಬಗ್ಗೆ ನಿನಗೆ ಅರ್ಥ ಆಗ್ತದ, ತಂದೆ ಬಗ್ಗೆ ಅರ್ಥ ಆಗ್ತದ.
Amen hallelujah. Amen
ನಿನಗೆ ದೇವರ ಬಗ್ಗೆ ಇದ್ರ ಸಲಿಗೆ ಗೊತ್ತಾಗವಲ್ದು. ನೀನು ಪಾಪದಾಗಿದ್ದಿ, ದೊಡ್ಡ ಕಂಪನಿ ನಡೆಸ್ತಿರ್ಬೋದು, ದೊಡ್ಡ ಬಿಸ್ನೆಸ್ ಮಾಡ್ತಿರ್ಬೋದು, ಆ ಕಂಪನಿಯಾಗ ಕೆಲಸ ಮಾಡ್ತಿರ್ಬೋದು. ಆದ್ರೆ ನಿನ್ನ ಹೆಂಗಾದಂತಂದ್ರೆ ನೀನು ಕುಡಿಯತನದಾಗ, ಚಟತನದಾಗ, ಗುಟ್ಕ ಆದಾಗ, ಬೀಡಿ ಸಿಗರೇಟ್ ಅನೇಕ ರೀತಿಲಿಂತ ನೀನು ಚಟದಾಗ ಆಗಿದ್ದಿ, ನಿನ್ನ ಪಾಪದಾಗ ವ್ಯಭಿಚಾರದಾಗ ಸಿಗಬಿದ್ದು ದೇವರನ್ನು ಕಾಣ್ತಾ ಇಲ್ಲ, ದೇವರನ್ನು ನೋಡ್ತಾ ಇಲ್ಲ, ನಿನಗ ದೇವರ ದರ್ಶನ ಕಾಣ್ತಾ ಇಲ್ಲ.
hallelujah. Hallelujah. Amen hallelujah.
ನಿನ್ನ ಆಲೋಚನೆದಾಗ ನೀನಿದ್ದಿದ್ದಿ, ದೇವರ ಆಲೋಚನೆದಾಗ ನೀನ್ ಇಲ್ಲ.
Amen hallelujah. Amen hallelujah.
ತಂದೆ ನಿನ್ನ ಹತ್ರ ಬರಕ್ ಆಗ್ತಾ ಇಲ್ಲ, ತಂದೆ ನೋಡಕ್ ಆಗ್ತಾ ಇಲ್ಲ.
Amen. Amen.
ವಾಕ್ಯ ನಿನಗ ಪ್ರಚಾರ ಮಾಡಿದ್ರೆ ನಿನಗ ಅರ್ಥ ಆಗೋದಿಲ್ಲ. ಯಾಕ? ನಿನ್ನ ಜೀವನ ಪಾಪದಾಗಾದ ಮಗಳೇ.
Amen hallelujah.
ನೀನ್ ಚರ್ಚಿಗೆ ಹೋಗ್ತಿರ್ಬೋದು ಮಗಳೇ, ನೀನು ವಾಕ್ಯ ಕೇಳ್ತಿರ್ಬೋದು, ಆದ್ರೆ ನಿನಗೆ ವಾಕ್ಯ ಅರ್ಥ ಆಗಲ್ಲ. ಯಾಕಂದ್ರೆ ನಿನ್ನ ಜೀವನ ಪಾಪದಾಗ ಸಿಗಬಿದ್ದದ, ಹೊಲ್ಸ್ ಮಾತಿನಾಗ ನೀನು ಸಿಗಬಿದ್ದಿದ್ದಿ, ವ್ಯಭಿಚಾರದಾಗ ಸಿಗ ಬಿದ್ದಿದಿ. ದೇವರನ್ನ ಭಯಭಕ್ತಿದಾಗ ನಡ್ಕೊಂತ ಆಗ್ತಾ ಇಲ್ಲ, ನಿನ್ ನಡೆಯಕ್ಕೆ ಆಗ್ತಾ ಇಲ್ಲ. ಸುಮ್ನೆ ಮಮ್ಮಿ ಅಂದ್ರ, ಅಮ್ಮ ಅಂದ್ರ, ಅಪ್ಪ ಅಂದ್ರ, ಸಡಪ್ಪ ಅಂದ್ರ, ದೊಡ್ಡಪ್ಪ ಅಂದ್ರ, ಅಣ್ಣ ಅಂದ್ರ, ತಮ್ಮ ಅಂದ್ರ ಅವ್ರ ಜೊತೆಗೆ ಚರ್ಚಿಗೆ ಹೋಗ್ತಾ ಇದೀಯ, ಅಷ್ಟ ವಾಕ್ಯ ನಿನಗೆ ತಿಳಿತಾ ಇಲ್ಲ. ಕಾರಣ ಪಾಪದಾಗ ನಿನ್ನ ಜೀವನಾದ ಮಗಳೇ, ಪಾಪದಾಗ ನೀನು ವಾಸ ಮಾಡಕತ್ತಿದಿ, ವ್ಯಭಿಚಾರದಾಗ ವಾಸ ಮಾಡಕತ್ತಿದಿ.
Hallelujah.
ನೀ ಎಲ್ಲಿ ಕೆಲಸ ಮಾಡ್ತಿದಿ ಅಲ್ಲಿ ನೀನು ಒಂದು ಕೆಟ್ಟದು ಇದ್ರಾಗ ಸಿಗ ಬಿದ್ದಿದಿ. ಅದು ಪ್ರಪಂಚದಲ್ಲ, ಅದು ಲೋಕದಾಗ ಅದ.
Hallelujah.
ಆ ಪ್ರಪಂಚದಾಗ ನೀ ಸಿಗ ಬಿದ್ದಿದಿ, ದೇವರದ್ರಾಗ ಅಲ್ಲ ಅದು.
Hallelujah.
ದೇವರು ನಿನಗ ಹೇಳ್ತಾ ಇದ್ದಾನೆ, ಮಗಳೇ ಅದ್ರಾಗ್ಲಿಂತ ಹೊರಗಡೆ ಬಾ.
Amen.
ಪಾಪ ಮಾಡ್ತಾ ಇದ್ರೆ ದೇವರ ದರ್ಶನ ಕಾಣೋದಿಲ್ಲ. ನೀ ಅನ್ಕೊಂತಿದ್ದಿ ನನಗೆ ಯಾಕ ದೇವರ ಭೇಟಿ ಆಗೋದಿಲ್ಲ, ಯಾಕ ನನ್ನೊಟ್ಟಿಗೆ ಮಾತಾಡೋದಿಲ್ಲ, ಯಾಕ ನನಗ ಆತನ ಶಬ್ದಗಳು ನನ್ನ ಕಿವಿಗೆ ಬೀಳೋದಿಲ್ಲ, ಯಾಕ ನಾನು ಆತನು ನಾನು ನಾನು ಆತನ ಕೂಡ ಮಾತಾಡಿದ್ರೆ ಯಾಕ ನನ್ನ ಕೂಡ ಮಾತಾಡೋದಿಲ್ಲ. ಪಾಪದಾಗಿದ್ದವರಿಗೆ ಮಾತಾಡಲ್ಲ ದೇವರು.
Hallelujah.
ಪಾಪಿಗಳಿಗೆ ಬಿಡ್ಸಕ್ಕಾಗಿ ಬಂದಾನ, ಬಿಡಿಸನ, ಒಂದು ಟೈಮ್ ಬಿಡಿಸನ, ಎರಡು ಟೈಮ್, ಅನೇಕ ರೀತಿಲಿಂದ ನಿನಗೆ ಬಿಡಿಸನ. ನೀನ್ ಮತ್ತೆ ನೀನು ಪಾಪ ಪಾಪ ಪಾಪನೇ ಮಾಡ್ತಾ ಇದ್ರೆ ನಿನ್ ಕೂಡ ಹೆಂಗ್ ಮಾತಾಡ್ತಾನ? ಮಾತಾಡಕ್ ಆಗಲ್ಲ.
Amen. Hallelujah.
ನಿನ್ನ ನಿನ್ ನಿನ್ ಕೂಡ ಮಾತಾಡಕ್ ಆಗಲ್ಲ. ಯಾಕಂದ್ರೆ ನೀನು ಪಾಪದಾಗ ಬದುಕಕತ್ತಿದಿ, ನೀನು ವ್ಯಭಿಚಾರದಾಗ ಬದುಕಕತ್ತಿದಿ. ನಿನಗೆ ದೇವರ ಇಷ್ಟ ಇಲ್ಲ, ಆತನ ಇಷ್ಟ ನಿನಗೆ. ಬೇರೆ ಒಬ್ಬತ ನೀನ್ ಯಾರಿಗೆ ಇಷ್ಟಪಟ್ಟಿದ್ದೆ ಆತನ ಇಷ್ಟ ಆಗ್ಯಾನ.
Hallelujah.
ದೇವರ ವಾಕ್ಯ ಕೇಳಕ ನಿನಗೆ ಇಷ್ಟ ಇಲ್ಲ, ದೇವರು ಕೂಡ ಮಾತಾಡಕ ಇಷ್ಟ ಇಲ್ಲ, ಪ್ರಾರ್ಥನೆ ಮಾಡಕ ನಿನಗೆ ಇಷ್ಟ ಇಲ್ಲ. ಒಟ್ಟ ನೀನು ಬೇರೆ ಲೋಕದಾಗ ನಿನ್ನದೇ ಅಂತ ಒಂದು ಪ್ರಪಂಚ ಕಟ್ಕೊಂಡು ಆತನ ಮೇಲೆ ವಿಶ್ವಾಸ, ಆತನ ಮೇಲೆ ನಂಬಿಕ, ಪ್ರೀತಿ ಪ್ರೇಮ ಅಂತ ನೀನು ಸಿಗ ಬಿದ್ದಿದಿ. ದೇವರು ಮಾತಾಡಂದ್ರೆ ಎಲ್ಲಿಂದ ಮಾತಾಡ್ತಾನ? ಬರೋ ದಿವಸ ನೀನು ಸಂಕಟದಾಗ ಸಿಗ ಬೀಳ್ತಿದ್ದಿ, ಬರೋ ದಿವಸ ನೀನು ಅನೇಕ ರೀತಿಲಿಂದ ನಿನ್ನ ಸಿಗ ಬಿದ್ದಿಕ್ಕೆ ಅವಾಗ ದೇವರಿಗೆ ಬಾ ಬಾ ಅಂದ್ರೆ ಹೆಂಗ್ ಬರ್ತಾನ? ಹೀಗೆ ಪರಿಶುದ್ಧ ಆಗಿ ನಡಿಬೇಕು, ದೇವರ ದರ್ಶನ ಕಾಣ್ತಿದ್ದಿ.
Amen.
ಹೀಗೆ ಪರಿಶುದ್ಧ ಆಗಿ ನಡೆದ್ರೆ ದೇವರನ್ನು ನೀನು ನೋಡ್ತಿದಿ, ದೇವರೊಟ್ಟಿಗೆ ಮಾತಾಡ್ತಿದಿ. ಬರೋ ದಿವಸ ನೀನು ಸಂಕಟದಾಗ ಸಿಗಬಿದ್ದು ದೇವರೇ ನನ್ನೊಟ್ಟಿಗೆ ಮಾತಾಡು, ನಾನು ಸಿಗಬಿದ್ದ, ನಾನು ಮೋಸ ಹೋದೆ ಅಂತಂದ್ರೆ ಅವಾಗ ನಿನ್ಗೆ ಯಾರು ಕಾಪಾಡ್ತಾರ?
Amen. Hallelujah.
ದೇವರೇ ಕಾಪಾಡ್ಬೇಕಲ್ಲ. ನೀನ್ ಸಂಕಟದಾಗ ಸಿಗಕ್ ಬೀಳಕ್ಕಿಂತ ಮುಂಚೆ ಈಗ ದೇವರನ್ನು ಕೂಗು.
Amen. Hallelujah.
ಸಂಕಟದಾಗ ಬೀಳಕ್ಕಿಂತ ಮುಂಚೆ ಈಗ ದೇವರನ್ನ ಹತ್ತಿರ ಬಾ ಅಂತ ಕರಿ.
Amen.
ಬರೋ ದಿವ್ಸ ನಿನಗೆ ಸಂಕಟ ಅದ, ಯಾಕಂದ್ರೆ ನೀ ಪಾಪದಾಗ ವಾಸ ಮಾಡಕತ್ತಿದಿ.
Hallelujah.
ಬರೋ ದಿವ್ಸ ನಿನಗೆ ಬಾಳ ಕೇಡದ, ಯಾಕಂದ್ರೆ ನೀ ಪಾಪದಾಗಿದ್ದಿದಿ. ದೇವ್ರು ನಿನ್ನೊಟ್ಟಿಗೆ ಮಾತಾಡೋದಿಲ್ಲ. ನೋಡಿ, ನೀನ್ ಅರ್ಥ ಮಾಡ್ಕೋ, ವಾಕ್ಯವನ್ನು ತೆಗೆದುಕಿಸಿ ಓದು. ನನ್ನ ದೇವರೇ ನನ್ನನ್ನು ಕ್ಷಮಿಸು ಅಂತ ಕರಿ,
ದೇವರೇ ನನ್ನ ಕ್ಷಮಿಸು,
ನನ್ನ ತಂದೆ ನನ್ನನ್ನು ಕ್ಷಮಿಸು ಅಂತ ಕರಿ.
ತಂದೆಯೇ ನಮ್ಮ ಕ್ಷಮಿಸು.
ಆತನು ನಿನಗೆ ಮೋಸ ಮಾಡ್ತಾನ, ದೇವರು ನಿನಗೆ ಮೋಸ ಮಾಡಲ್ಲ. ನೀ ಯಾರ ಮೇಲೆ ಪ್ರೀತಿಸ್ತೋ, ಯಾರಿಗೆ ಪ್ರೀತಿ ಮಾಡ್ತೋ ಅವ್ರು ನಿನಗೆ ಮೋಸ ಮಾಡ್ತಾರ. ಪಾಪದ ಜೀವನದಾಗೆಲ್ಲ ಮೋಸನೇ ಆದ ಮಗಳೇ, ಎಲ್ಲ ಅದ್ರಾಗ ಸರಿಯಾವಾದ ಪಾಪ ಅಂಬುದು ಸರಿಯಾವದಾದ.
ಹಲ್ಲೆಲೂಯಾ.
ಪಾಪದ ಸಂಬಳ ಮರಣ.
ಹಲ್ಲೆಲೂಯಾ.
ಪಾಪದ ಸಂಬಳ ಏನದ? ಮರಣ ಅದ.
ಮರಣ ಅದ. ಹಲ್ಲೆಲೂಯಾ.
ನೀನ್ ಮಾಡ್ತಾ ಇರೋದು ಮರಣವನ್ನು ಕೊಂಡ್ಕೊಂತಾ ಇದ್ದಿ, ಮರಣವನ್ನು ಬಯಸ್ತಾ ಇದ್ದಿ. ನೀ ವ್ಯಭಿಚಾರದಾಗ ಸಿಗ ಬಿದ್ದು ಇವತ್ತು ಸರಿ ಹೋಗ್ತೀನಿ, ಇವತ್ತ ಸರಿ ಹೋಗ್ತೀನಿ, ಆತನೇ ಮದುವೆ ಮಾಡ್ಕೊಂತೀನಿ, ಆತನಾದಾಗ ಆತನೊಟ್ಟಿಗೆ ಇರ್ತೀನಿ, ಸಂಸಾರ ಆಗ್ತದ ಇಲ್ಲ. ಅದು ಮೋಸದಾಗ ಮೋಸದಾಗ ಸಿಗಬಿಡುತ್ತೆ. ಅಲ್ಲೆಲೂಯಾ.
ಎಚ್ಚರವಾಗು ಮಗಳೇ.
ಪ್ರತಿಯೊಬ್ಬರು ಚಟದಾಗ ಸಿಗ ಬಿದ್ದವರು ಪಾಪದಲ್ಲಿಂತ ಸಂಬಳ ಪಡ್ಕೋ ಮರಣ ಪಡ್ಕೊಂತಾರದು.
ಹಲ್ಲೆಲೂಯಾ.
ಕುಡಿಯೋರಾಗ್ಲಿ, ಗುಟ್ಕ ತಿನ್ನೋರಾಗ್ಲಿ, ಬೀಡಿ ಸಿಗರೇಟ್ ಸೇದೋರಾಗ್ಲಿ, ವ್ಯಭಿಚಾರ ಮಾಡೋದಾಗ್ಲಿ, ದೇವರಿಗೆ ವಿರುದ್ಧ ಅದು. ಇದು ನಿನ್ನ ಆತ್ಮ, ನಿನ್ನ ಒಳಗಡೆ ಪವಿತ್ರಾತ್ಮ ಕುಗ್ಗುತ್ತಾನ. ನೀನು ಆಲಯವನ್ನು ಕಡಿಸ್ಕೊಂತ ಇದ್ದಿ. ನೀನೇ ಒಂದು ಆಲಯ, ನೀನೇ ಒಂದು ಸಭೆ, ನೀನೇ ಪ್ರಾರ್ಥನದ ಮಂದಿರು. ನಿನ್ನ ಒಳಗಡೆ ದೇವರ ಆತ್ಮವಾಸ ಮಾಡ್ತಾ ನೀ ಕೆಡ್ಸ್ಕೋಕತ್ತಿದಿ, ದೇವರ ಆತ್ಮನ ಕೋಪ ಪಡಿಸ್ತಾ ಇದ್ದಿ, ದೇವರು ನಿನ್ ಮೇಲೆ ಕೋಪ ಬರ್ತದ. ಇದೆಲ್ಲ ಬಿಡುಗಡೆ ಆಗಬೇಕಂದ್ರೆ ಪ್ರಾರ್ಥಿಸಬೇಕು, ವಾಕ್ಯವನ್ನು ಕೇಳಬೇಕು, ಆತನ ಮಾತಿನ ಕಡೆಗೆ ಗಮನ ಕೊಡಬೇಕು, ಆತನ ವಾಕ್ಯ ಅನುಸಾರವಾಗಿ ನಡಿಬೇಕು.
ಆಮೆನ್. ಹಲ್ಲೆಲೂಯಾ.
ಪಾಪದಾಗ ಬದುಕ್ತೀನಿ ಅಂತಂದ್ರೆ ಅಲ್ಲ ಮಗಳೇ, ಪಾಪದಾಗ ಇರ್ತೀನಂದ್ರೆ ಅಲ್ಲ, ಪಾಪದಾಗನೇ ಪಾಪನೇ ನನಗಿಷ್ಟ ಆಗ ಅಂತ ಬಯಸೋದು ತಪ್ಪು. ದೇವರನ್ನು ಮೇಲೆ ಗಮನ ಕೊಡು, ದೇವರ ಇಷ್ಟ ಆಗ್ಬೇಕು ನಿನಗೆ.
Amen.
ಯಾಕ ನೀನು ಸಭೆಗೆ ಹೋದ್ರಿಗೂ ವಾಕ್ಯ ನಿನಗೆ ಅರ್ಥ ಆಗ್ತಿಲ್ಲ?
Hallelujah.
ಯಾಕಂದ್ರೆ ನೀನು ಪಾಪದಾಗ ಬದುಕ್ತಾ ಇದ್ದಿ. ಸಭೆದಾಗ ಕುಂತಾಗ, ಚರ್ಚಿನಾಗ ಕುಂತಾಗ ನೀನು ಫೋನ್ ಚಾಲ್ ಹಿಡ್ಕೊಂಡು ಕೇಸಿ ಬೇರೆ ಕಡೆಗೆ ನೀನು ಟೈಪ್ ಮಾಡ್ತಾ ಇರೋದು, ಆತನ ಕೂಡ ಮಾತಾಡ್ತಾ ಇರೋದು. ಮಗಳೇ ಇದು ತಪ್ಪು.
Hallelujah.
ಆಕೆನ ಕೂಡ ಮಾತಾಡೋದು, ಮಗನೇ ಇದು ತಪ್ಪು. ಚರ್ಚಿನಾಗ ನೀನು ಕೊಟ್ಟಿರೋ ವಾಗ್ದಾನ ನಿನ್ನ ಸೇವಕನ ಮುಖಾಂತರ ದೇವರ ಮಾತಾಡ್ತಾ ಇರ್ತಾನೆ, ಆ ಕಡೆ ಗಮನ ಕೊಡು.
Amen.
ಆ ವಾಕ್ಯ ಏನ್ ದೇವ್ರು ಕೊಟ್ಟನ ಆ ಕಡೆ ಗಮನ ಕೊಡು.
Hallelujah.
ಆದ್ರೆ ಚರ್ಚಿನಾಗ ಮೊಬೈಲ್ ಹಿಡ್ಕೊಂಡು ನೀವು ಅವ್ರು ಅವ್ರಿಗೆ ಮೆಸೇಜ್ ಮಾಡ್ತಾ ಇದ್ರಿ, ದೇವರಿಗೆ ಸಿಟ್ಟು ಬರಲ್ಲ?
Amen.
ಪಾಪ ಮಾಡಕತ್ರಿ ದೇವರ ಆಲಯದಾಗ ಕುಂತು, ಚರ್ಚಿನಾಗ ಕುಂತೇ ಮಾಡಕತ್ರಿ. ಚರ್ಚ್ಲಿಂತ ಹೊರಗಡೆ ಬಂದಾಗ ಇನ್ನೆಷ್ಟು ಮಾಡ್ತೀರಿ?
Hallelujah.
ಚರ್ಚಿನಾಗ ಕುಂತೆ ನೀವು ಇದು ಮೆಸೇಜ್ ಮಾಡ್ತಾ ಇದ್ರಲ್ಲ, ದೇವರಿಗೆ ಕಣ್ಣಿಗೆ ಕಾಣಲ್ಲ, ದೇವರೇನು ನೋಡಲ್ಲಂತ್ಯ, ದೇವರಿಗೆ ಕಿವಿ ಕೇಳಲ್ಲ, ಪವಿತ್ರಾತ್ಮ ನಿನ್ನ ಒಳಗಡೆ ಇಲ್ಲ, ತನ್ನ ದೂತರನಿಗೆ ಅಪ್ಪಡೆ ನಿನಗಾಗಿ ಕಾವಲ್ಕಾಗಿ ನಿಂದ್ರಿಸ್ಯಾನಲ್ಲ. ನಿಮ್ಮ ತಾಯಿ ಮಾಡಿದ ಪ್ರಾರ್ಥನಾ, ನಿಮ್ಮ ತಂದೆ ಮಾಡಿದ ಪ್ರಾರ್ಥನಾ, ಚರ್ಚಿನಾಗ ಕುಂತು ಕೇಸಿ ನಿನ್ನ ವಾಕ್ಯ ಕೇಳೋದು ಬಿಟ್ಟು ಕೇಸಿ ಇನ್ನೊಬ್ಬರಿಗೆ ಮೆಸೇಜ್ ಮಾಡ್ತಾ ಇರುವಾಗ ದೇವರಿಗೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡೆ ಮಗಳೇ?
Hallelujah.
ದೇವರಿಗೆ ಗೊತ್ತಾಗಲೇನೋ ಮಗನೇ?
Amen.
ದೇವರು ನಿನ್ನೊಟ್ಟಿಗೆ ಮಾತಾಡಕತ್ತನ ಮಕ್ಕಳೇ.
Hallelujah. Amen.
ಅದು ತಪ್ಪು, ಅದು ವ್ಯಭಿಚಾರ, ಅದು ಮೋಸ, ದೇವರ ವಿರುದ್ಧ ಮಾಡ್ತಾ ಇರೋದು ಪಾಪ.
Hallelujah. ತಪ್ಪು. ಪಾಪ.
ನೀನು ನಿನಗೆ ಅದು ಮರಣ ಬರ್ತದ, ಅದ್ರಲ್ಲಿಂತ ಹೊರಗಡೆ ಬಾ.
Hallelujah. Amen. Hallelujah.
ಅದು ಬ್ಯಾಡ ನಿನ್ನ ಜೀವನದಾಗ. ನಾನು ಕುಡಿತಾ ಇರ್ತೀನಿ, ನಾನು ಸಿಗರೇಟ್ ಸೇದ್ತೀನಿ, ನಾನು ವ್ಯಭಿಚಾರ ಮಾಡ್ತೀನಿ, ನಾನು ಗುಟ್ಕಾ ತಿಂತೀನಿ, ನಾನು ಹೊಲ್ಸ್ ಮಾತಾಡ್ತಾ ಇದ್ರೆ ದೇವರ ವಿರುದ್ಧ ಕೆಲಸ ಯಾಕೆ ಮಾಡಕತ್ತೀನಿ?
Amen.
ಹಂಗಾಗಿ ದೇವ್ರು ನಿನಗೆ ಭೇಟಿ ಆಗಲ್ಲ, ದರ್ಶನ ಕೊಡಲ್ಲ, ದೇವ್ರು ನಿನ್ನೊಟ್ಟಿಗೆ ಮಾತಾಡಲ್ಲ. ಏನು ಮಾತಾಡಿದ್ರು ನಿನಗೆ ಅರ್ಥ ಆಗಲ್ಲ ವಾಕ್ಯದ ಮುಖಾಂತರ. ಕಾರಣ ನೀನು ಪಾಪದಾಗ ಇದ್ದಿದ್ದಿ.
ಪಾಪದಲ್ಲಿಂತ ಹೊರಗಡೆ ಬಾ.
ಆಮೇನ್.
ದೇವರು ನೋಡ್ಬೇಕಂದ್ರೆ ಪಶ್ಚಾತ್ತಾಪ ಪಡು. ದರ್ಶನ ಬೇ ಬಯಸ್ಬೇಕಂತಂದ್ರೆ, ದರ್ಶನ ನೋಡ್ಬೇಕಂತಂದ್ರೆ ಪ್ರಾರ್ಥನೆ ಮಾಡು. ನನ್ನ ಪಾಪ, ನಿನ್ನ ಪಾಪ ಅರಿಕೆ ಮಾಡ್ಕೋ. ದೇವರೇ ನನ್ನ ಪಾಪ ಕ್ಷಮಿಸು ಅಂತ ಕೇಳು.
ಪಾಪ ಕ್ಷಮಿಸಯ್ಯ, ನಾನು ನಿನ್ನ ನೋಡುವರಾಗ್ಬೇಕಯ್ಯ, ನಾನು ನಿನ್ನ ಕಾಣ್ಬೇಕಯ್ಯ, ನಿನ್ನ ದರ್ಶನ ಬೇಕು.
ದೇವರು ಕ್ಷಮಿಸ್ತಾನ, ನಿನ್ನ ಹತ್ತಿರ ಬರ್ತಾನ, ನಿನಗೆ ದರ್ಶನ ಕೊಡ್ತಾನ, ನಿನಗೆ ಗೆಲುವು ಕೊಡ್ತಾನ, ನಿನಗೆ ಶಕ್ತಿ ಕೊಡ್ತಾನ, ನಿನಗೆ ಸಾಮರ್ಥ್ಯ ಕೊಡ್ತಾನ, ಎಲ್ಲಾದ್ರಲ್ಲಿಂತ ಜಯ ಕೊಡ್ತಾನ, ನಿನ್ನ ಜೀವನದಾಗ ಅದ್ಭುತ ಮಾಡ್ತಾನ.
ನಮ್ಮಲ್ಲಿಂದ ಕೆಟ್ಟ ಆತ್ಮಗಳು ಬಿಡಿಸು, ಕೆಟ್ಟ ಆತ್ಮಗಳು ಬಿಡುಗಡೆ ಆಗ್ಲಿಕ್ಕೆ. ಆಮೇನ್.
ನಿನಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ ವಾಕ್ಯ, ಯಾಕಂದ್ರೆ ನೀನು ಪಾಪದಾಗ ವಾಸ ಮಾಡಕತ್ತಿ.
ಹಲ್ಲೆಲೂಯಾ.
ಹಲ್ಲೆಲೂಯಾ. ಬಿಡೋದು ಬಿಡೋದು, ಹೊರಗಡೆ ಬಾ, ಹೊರಗಡೆ ಬಾ.
ಹಲ್ಲೆಲೂಯಾ. ಪಾಪದಿಂದ ಬಿಡುಗಡೆ ಮಾಡು ಮಗಳೇ.
ನಿನ್ನ ದೇವರು ನಿನಗೆ ಗೆಲುವು ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ.
ಆಮೇನ್, ಆಮೇನ್.
ಇಲ್ಲಂತಂದ್ರೆ ನಿನಗ ಪಾಪ ಕೊಡೋ ಸಂಬಳ ಮರಣ ಅದ.
ಮರಣ.
ಆ ಮರಣಲಿಂತ ತಪ್ಪಿಸ್ಕೋ, ದೇವರು ನಿನಗೆ ಜಯ ಕೊಡ್ತಾನ. ಆಮೇನ್. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥನೆ.
ಒಂದು ಯೋಹಾನನು ಮೂರನೇ ಅಧ್ಯಾಯ ಆರನೇ ವಚನ.
ಯೇಸು ಪ್ರಭು ಸ್ತೋತ್ರ ಕರ್ತಾನೆ, ಯೇಸು ಮಸೀಹ ಸ್ತೋತ್ರ.
ಆತನಲ್ಲಿ ನೆಲೆಗೊಂಡಿರುವವನು ಪಾಪ ಮಾಡನು, ಪಾಪ ಮಾಡುವವನು ಆತನನ್ನು ಕಂಡವನು ಅಲ್ಲ, ತಿಳಿದವನು ಅಲ್ಲ ಅಂತ ಹೇಳಿದ ರಾಜ್ಯ.
ಹೌದು ಹೌದು ತಂದೆ ಯೇಸಪ್ಪ ಸ್ತೋತ್ರ, ಯೇಸು ಮಸೀಹ ಸ್ತೋತ್ರ.
ಯಾರು ಪಾಪ ಮಾಡ್ತಾ ಇದ್ದಾರೆ ಸ್ವಾಮಿ, ಎಲ್ಲ ಪಾಪದ ಆತ್ಮಗಳು ಬಿಡುಗಡೆ ಆಗ್ಲಿಕ್ಕೆ ಕರ್ತನೆ.
ಬಿಡುಗಡೆ ಆಗ್ಲಿ ಯೇಸು ನಾಮದಲ್ಲಿ, ಬಿಡುಗಡೆ ಬಿಡುಗಡೆ.
ಒಡ್ಡಿ ಕೆಲಸ ಕಾರ್ಯಗಳು, ವೈಮನಸ್ಸುಗಳು, ಕೇಡಿನ ಆತ್ಮಗಳು, ದರಿದ್ರ ಕಾರ್ಯಗಳು ಬಿಡುಗಡೆ ಆಗ್ಲಿಕ್ಕೆ ಕರ್ತನೆ. ಯಾರು ಪಾಪಕ್ಕೆ ಗುರಿ ಆಗ್ಬಾರ್ದು ಕರ್ತನೆ, ನೀತಿಗೆ ಗುರಿ ಆಗ್ಬೇಕು ಸ್ವಾಮಿ.
ಯೇಸಪ್ಪ ಸ್ತೋತ್ರ ಸ್ತೋತ್ರ
ನೀತಿಯ ಮಾರ್ಗದಲ್ಲಿ ಹಿಡ್ಕೊಂಡು ನಿತ್ಯ ಜೀವನ ಪಡ್ಕೋಬೇಕು ಸ್ವಾಮಿ.
ಸ್ತೋತ್ರ.
ಪ್ರತಿಯೊಬ್ಬರು ಪಾಪದಿಂದ ಬಿಡುಗಡೆ ಕೊಡು, ಪರಿಶುದ್ಧ ಮನಸ್ಸು ಕೊಡು ಕರ್ತನೆ.
ಯೇಸುವೇ ಸ್ತೋತ್ರ ಸ್ತೋತ್ರ.
ಪರಿಶುದ್ಧ ಮನಸ್ಸು ಎಲ್ಲಿರ್ತದೋ ಅಲ್ಲಿ ದೇವರಿರ್ತಾನ ಕರ್ತನೆ.
ಯೇಸುವೇ ಸ್ತೋತ್ರ,
ಪ್ರತಿಯೊಬ್ಬರ ಮಧ್ಯದಾಗ ದೇವರು ವಾಸ ಮಾಡ್ಲಿಕ್ಕೆ ಕರ್ತನೆ.
ಯೇಸಪ್ಪ ಸ್ತೋತ್ರ,
ಈ ವಾಕ್ಯದ ಮುಖಾಂತರ ಅನೇಕ ಜನರು ಆಶೀರ್ವಾದ ಹೊಂದಲಿ, ಪಾಪದಿಂದ ಬಿಡುಗಡೆ ಆಗ್ಲಿಕ್ಕೆ ಕರ್ತನೆ.
ಯೇಸಪ್ಪ ಸ್ತೋತ್ರ.
ಸ್ತೋತ್ರ. ಯೇಸುನ ಪ್ರಾರ್ಥನೆ ಯೇಸುನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise the Lord, praise the Lord.